ಜಯ ಗಣೇಶ ಏಕದಂತ ಗೌರಿ ನಂದನ, ಪಾಹಿ ಪಾಹಿ ದೀನಬಂಧು ಹೇ ಗಜಾನನ, ಪಾಹಿ ಪಾಹಿ ದೀನಬಂಧು ಹೇ ಗಜಾನನ. ಮವ್ವಾರಿನಲ್ಲಿ ನಿಂದ ಆದಿಪೂಜಿತ, ಶಕ್ತಿದಾತ ಮುಕ್ತಿದಾತ ಲೋಕವಂದಿತ. ಮವ್ವಾರಿನಲ್ಲಿ ನಿಂದ ಆದಿಪೂಜಿತ, ಶಕ್ತಿದಾತ ಮುಕ್ತಿದಾತ ಲೋಕವಂದಿತ. ಮಕ್ಕಳೆಲ್ಲ ಭಜಿಸುವ ಕುಣಿತ ಚಂದವೋ, ಭಕ್ತರೊಡನೆ ದೇವನಿರುವ ಆನಂದವು. ಜಯ ಗಣೇಶ ಏಕದಂತ ಗೌರಿ ನಂದನ, ಪಾಹಿ ಪಾಹಿ ದೀನಬಂಧು ಹೇ ಗಜಾನನ. ಹಣ್ಣು ಕಾಯಿ ಒಪ್ಪಿಸುವೆ ಹರಸು ಬೆನಕನೇ, ಗಾನಲೋಲ ವಿಶ್ವಮೂಲ ನಿನಗೆ ವಂದನೆ. ಚೌತಿ ಪೂಜೆ ಪಡೆವ ಗಣಪ ಶಂಭುನಂದನ, ಭಕ್ತಿ ಭಾವದಿಂದ ಭಜಿಪೆ ಹೇ ಶುಭಾನನ. ಜಯ ಗಣೇಶ ಏಕದಂತ ಗೌರಿ ನಂದನ, ಪಾಹಿ ಪಾಹಿ ದೀನಬಂಧು ಹೇ ಗಜಾನನ. ಗಣಪ ಎನ್ನಿರೋ ವಿಘ್ನರಾಜ ಎನ್ನಿರೋ, ಗಣಪ ಎನ್ನಿರೋ ವಿಘ್ನರಾಜ ಎನ್ನಿರೋ, ಜಯ ಗಣೇಶ ಜಯ ಗಣೇಶ ಹಾಡಿ ಕುಣೀರೋ, ಜಯ ಗಣೇಶ ಜಯ ಗಣೇಶ ಹಾಡಿ ಕುಣೀರೋ. ಹೂವು ಹಣ್ಣು ಗರಿಕೆ ಇಟ್ಟು ಹಾಡಿ ಕುಣೀರೋ, ತಂದೆಯಂತೆ ಕಾವದೇವ ಭಜಿಸಿ ಕುಣೀರೋ, ತಂದೆಯಂತೆ ಕಾವದೇವ ಭಜಿಸಿ ಕುಣೀರೋ. ಜಯ ಗಣೇಶ ಏಕದಂತ ಗೌರಿ ನಂದನ, ಪಾಹಿ ಪಾಹಿ ದೀನಬಂಧು ಹೇ ಗಜಾನನ, ಪಾಹಿ ಪಾಹಿ ದೀನಬಂಧು ಹೇ ಗಜಾನನ. ಜಯ ಗಣೇಶ ಏಕದಂತ ಗೌರಿ ನಂದನ, ಪಾಹಿ ಪಾಹಿ ದೀನಬಂಧು ಹೇ ಗಜಾನನ, ಹೇ ಗಜಾನನ.